ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಇವತ್ತು ನಿಮಗೆ ಸುಲಭವಾಗಿ ಮಾಡುವಂಥ spaanj ರೀತಿಯಲ್ಲಿ ಬರುವಂತಹ ಓಡು ದೋಸೆಯನ್ನು ಹೇಗೆ ಮಾಡೋದಂತ ಹೇಳಿಕೊಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಅಕ್ಕಿನ ಎರಡು ಗಂಟೆ ಮುಂಚೆ ನೆನೆ ಹಾಕಿದ್ದೆ. ಇದು ಬೆಳ್ತಿಗೆ ಅಕ್ಕಿ, ಇದು ನಮ್ಮ ಗದ್ದೆಯಲ್ಲೇ ಆಗಿದ್ದ ಅಕ್ಕಿ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ ನೋಡಿ. ಇದು ತುಂಬ ಸರಳವಾದ ಓಡು ದೋಸೆ ಮಾಡುವ ವಿಧಾನ ತುಂಬ ಚೆನ್ನಾಗಿದೆ ನೋಡಿ. ದೋಸೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಯಾವ ಥರ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ, ಆಗ ನಿಮಗೆಲ್ಲ ಗೊತ್ತಾಗುತ್ತೆ. ತುಂಬ ರುಚಿಕರವಾದ ದೋಸೆ, ಟೇಸ್ಟಿನೂ ಆಗಿರುತ್ತೆ. ಕೆಲವರಿಗೆ ಈ ಐಡಿಯಾ ಗೊತ್ತಿರಲ್ಲ, ನಾನು ಹೇಳಿಕೊಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಈ ರೀತಿಯೇ ಮಾಡೋದು ನೋಡಿ. ನಾನು ಮಿಕ್ಸಿ ಜಾರಿಗೆ ಅಕ್ಕಿನ ಹಾಕ್ತಾ ಇದ್ದೇನೆ ನೋಡಿ. ಜೊತೆಗೆ ಒಂದು ಮುಷ್ಟಿಯಷ್ಟು ಅನ್ನನ ಹಾಕಿದ್ದೇನೆ, ಎರಡು ಮುಷ್ಟಿ ಹಾಕಿದ್ದೇನೆ ನೋಡಿ. ಇಲ್ಲಿ ಸರಿಯಾಗಿ ನೋಡ್ಕೊಳ್ಳಿ. ಅನ್ನ ಹಾಕದಿದ್ದರೆ ಸ್ಮೂತ್ ಬರಲ್ಲ. ಜಾಸ್ತಿ ಅನ್ನ ಹಾಕ್ಲಿಕ್ಕೆ ಹೋಗಬಾರ್ದು, ಒಂದು ಎರಡು ಮುಷ್ಟಿ ಸಾಕು ಅಷ್ಟೇ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ನೋಡಿ, ಈ ಥರ ರೆಡಿ ಮಾಡಿದ್ದೇನೆ. ನೋಡಿ ಫ್ರೆಂಡ್ಸ್, ನಾನು ಕಾಯಿ ತುರಿನ ತುರಿದಿಟ್ಟಿದ್ದೆ ನೋಡಿ. ನನ್ನ ಕೈಯ ಮುಷ್ಟಿಯಷ್ಟು ನಾನು ಕಾಯಿ ತುರಿನ ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ ಓಡು ದೋಸೆ. ಕೆಲವರು ಏನು ಹಾಕದೆ ಬರೀ ಅಕ್ಕಿಯಲ್ಲಿ ಅಕ್ಕಿನ ಮಿಕ್ಸಿ ಮಾಡಿ ಮಾಡ್ತಾರೆ, ಅದೊಂಥರ ಗಟ್ಟಿ ಬರುತ್ತೆ. ಹಾಗೆ ಮಾಡಲಿಕ್ಕೆ ಹೋಗಬಾರ್ದು. ಈ ಥರ ಮಾಡಿದರೆ ನೋಡಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವ ರೀತಿ ಮಾಡ್ತಾ ಇದ್ದೇನೆ ಅಂತ ತುಂಬ ನೀವು ಸ್ವಲ್ಪ ಸ್ಪಷ್ಟವಾಗಿ ನೋಡಿ, ಆಗ ಗೊತ್ತಾಗುತ್ತೆ. ನೋಡಿ, ಇದಕ್ಕೆ ನಾನು ಒಂದು ಗ್ಲಾಸ್ನಷ್ಟು ನೀರು ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಮಿಕ್ಸಿಯಲ್ಲಿ ರುಬ್ಕೊಂಡು ಬರ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ರುಬ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಹಿಟ್ಟು ರೆಡಿ ಮಾಡಿ ಆಯಿತು. ನಿಮಗೆ ಯಾವ ಥರ ತೆಳ್ಳಗಬೇಕು ಅಂದರೆ ಇದು ನೀರು ದೋಸೆಯಷ್ಟು ತೆಳ್ಳಗೆ ಮಾಡಲಿಕ್ಕೆ ಹೋಗಬೇಡಿ, ಅದಕ್ಕಿಂತ ಸ್ವಲ್ಪ ಮಂದ ಇರಲಿ. ಉದ್ದಿನ ದೋಸೆ ಎಲ್ಲ ಮಾಡ್ತೀರಲ್ಲ, ಅದಕ್ಕಿಂತ ಸ್ವಲ್ಪ ತೆಳ್ಳಗಿರಲಿ. ಅದರ ಹಿಟ್ಟಿನಕ್ಕಿಂತ ಸ್ವಲ್ಪ ತೆಳ್ಳಗಿದ್ದರೆ ಒಳ್ಳೆಯದು. ನೋಡಿ, ಈ ಥರ ನಾನು ಯಾವ ಥರ ಮಾಡಿದ್ದೇನೆ ಆ ಥರ ನೋಡ್ಕೊಳ್ಳಿ, ಇದೇ ಥರ ಮಾಡಿ. ಚೆನ್ನಾಗಿ ಹದ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು.
ನೋಡಿ ಯಾವ ರೀತಿ ಉಪ್ಪು ಹಾಕಿದ್ದೀನಿ ಅಂತ ನೋಡಿ. ಸ್ವಲ್ಪನೇ ಉಪ್ಪು ಹಾಕಿದ್ದು ನಾನು, ಒಂದೆರಡು ಸ್ಪೂನ್ ಉಪ್ಪು ಹಾಕಿದ್ದೇನೆ. ಸಣ್ಣ ಟೇಬಲ್ ಟೀ ಸ್ಪೂನ್ ಇದೆಯಲ್ಲ, ಅದರಲ್ಲಿ ಉಪ್ಪು ಹಾಕಿದರೆ ಸಾಕು. ನೋಡಿ ನಾನು ಓಡನ್ನ ಒಲೆ ಮೇಲೆ ಇಟ್ಟಿದ್ದೀನಿ. ಇದು ಮಣ್ಣಿನ ಓಡು, ಮಣ್ಣಿನ ಕಾವಲಿ ಅಂತ ಹೇಳ್ತಾರೆ ಓಡು ದೋಸೆ ಮಾಡೋದು. ನೋಡಿ ಇದರಲ್ಲಿ ನಾನು ಒಂದೂವರೆ ಚಮಚ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೋಡಿ ಹಾಕಿ ಈ ಹಿಟ್ಟಿನ ಮಧ್ಯಭಾಗಕ್ಕೆ ಚೆನ್ನಾಗಿ ಒತ್ತಬೇಕು. ನೋಡಿ ಮುಚ್ಚಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ದೋಸೆನ ಒಂದು ಸಲ ಚೆಕ್ ಮಾಡಬೇಕು, ಈ ಥರ ಬೆಂದಿದಾ ಇಲ್ವಾ ಅಂತ ಒಂದು ಸಲ ಮುಚ್ಚಳ ತೆಗೆದು ನೋಡಿ ಫ್ರೆಂಡ್ಸ್. ನೋಡಿ ನಾನು ನೋಡ್ತಾ ಇದ್ದೇನೆ. ನೋಡಿ ಇಲ್ಲಿ ಮುಚ್ಚಳ ತೆಗೆದ್ರೆ ನೋಡಿ ಮೇಲ್ಭಾಗದಲ್ಲಿ ಬಿಳಿ ಬಿಳಿ ಇದೆ, ಅದು ಬೆಂದಿಲ್ಲ ಅಂತ ಅರ್ಥ. ಈಗ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಎದ್ದು ಬರ್ತಾ ಇದೆ ಅಂತ. ತುಂಬ ಚೆನ್ನಾಗಿದೆ ರೆಸಿಪಿ. ನೀವು ಕೂಡ ಈ ಥರ ಟ್ರೈ ಮಾಡಿ, ಮಕ್ಕಳಿಗೆ ವಯಸ್ಸಾದವರಿಗೆ ಯಾರಿಗೂ ಬೇಕಾದರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. spaanj ಥರ ಉಬ್ಬಿ ಬರುತ್ತೆ ಈ ದೋಸೆ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಲೈಕ್, ಕಾಮೆಂಟ್, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗ ಆಗದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗ್ತಾ ಇದ್ದೀನಿ. ಬಾಯ್ ಬಾಯ್, ಶುಭ ದಿನ.